ನಿದ್ರೆ ಚೆನ್ನಾಗಿ ಬರುವುದಕ್ಕೆ ಉಪಾಯಗಳು. ಸೌತೆಕಾಯಿಯ ತಿರುಳಿನಿಂದ ಅಂಗಾಲನ್ನು ತಿಕ್ಕಿದರೆ ಅಂಗಾಲು ಉರಿ ಶಾಂತವಾಗುವುದು ಮತ್ತು ಕಣ್ಣಿಗೆ ಹಿತವಾದ ನಿದ್ರೆ ಹತ್ತುವುದು. ಸಬ್ಬಸಿಗೆ ಸೊಪ್ಪನ್ನು ಬಹಳಷ್ಟು ಸಾರಿ ಮೂಸಿ ನೋಡುವುದರಿಂದ ನಿದ್ರೆ ಬೇಗನೆ ಆವರಿಸುವುದು. ಸಬ್ಬಸಿಗೆ ಸೊಪ್ಪಿನ ಕಷಾಯ ಮಾಡಿ ಮಗುವಿಗೆ ಕುಡಿಸುವುದರಿಂದ ಹಾಲು ಚೆನ್ನಾಗಿ ಜೀರ್ಣವಾಗುತ್ತದೆ ಹಾಗೂ ಮಗು ಚೆನ್ನಾಗಿ ನಿದ್ರಿಸುತ್ತದೆ. ಸಾಧಾರಣ ಉಷ್ಣತೆಯಿಂದ ಕೂಡಿರುವ ನೀರನ್ನು ಸ್ನಾನ ಮಾಡುವುದರಿಂದ ದೇಹದಲ್ಲಿ ಒಂದು ರೀತಿಯ ನವಚೈತನ್ಯ ಉಂಟಾಗುವುದು ಮತ್ತು ಚೆನ್ನಾಗಿ ನಿದ್ರೆ ಬರುವುದು. ಕಲ್ಲಂಗಡಿ ಬೀಜ, ಗಸಗಸೆ ಮತ್ತು ಬಾದಾಮಿಯನ್ನು ಚೆನ್ನಾಗಿ ಅರೆದು ಹಾಲು ಮತ್ತು ಕಲ್ಲು ಸಕ್ಕರೆಯೊಂದಿಗೆ ಸೇವಿಸಿದರೆ ದೇಹಕ್ಕೆ ತಂಪಾಗುವುದು ಮತ್ತು ಹೃದಯದ ಕ್ರಿಯೆ ಮಾಮೂಲಿನಂತೆ ನಡೆದು ಚೆನ್ನಾಗಿ ನಿದ್ರೆ ಬರುವುದು. ಒಂದು ಬಟ್ಟಲು ಆಗ ತಾನೇ ಕರೆದ ಹಾಲನ್ನು ಕುದಿಸಿ ನಂತರ ಅದಕ್ಕೆ ನಿಂಬೆ ರಸ ಹಿಂಡಿ ಹದಿನೈದು ನಿಮಿಷಗಳ ನಂತರ ಮುಖ, ಅಂಗೈ, ಅಂಗಾಲುಗಳಿಗೆ ಹಚ್ಚಿಕೊಂಡು ತೇವ ಆರಿದ ನಂತರ ಮಲಗಿರಿ. ಇದರಿಂದ ಚೆನ್ನಾಗಿ ನಿದ್ರೆ ಬರುತ್ತದೆ. ರಾತ್ರಿ ವೇಳೆ ಕಣ್ಣಿಗೆ ನಿದ್ರೆ ಹತ್ತ ಹತ್ತದಿದ್ದರೆ ಗಸಗಸೆಯನ್ನು ನೀರಿನಲ್ಲಿ ನೆನೆ ಹಾಕಿ ಚೆನ್ನಾಗಿ ಅರೆಯಿರಿ. ತೆಂಗಿನ ತುರಿ ಹಿಂಡಿ ಹಾಲು ತೆಗೆಯಿರಿ. ಗಸಗಸೆ ಹಾಲು, ತೆಂಗಿನ ಹಾಲು ಸಮ ಪ್ರಮಾಣದಲ್ಲಿ ಮಿಶ್ರ ಮಾಡಿ ಒಂದು ಬಟ್ಟಲು ಹಾಲಿಗೆ ಒಂದು ಊಟದ ಚಮಚ ತುಪ್ಪ ಸೇರಿಸಿ ಪ್ರತಿದಿನ ರಾತ್ರಿ ಸೇವಿಸಿ ಮಲಗಿರಿ. ಇದರಿಂದ ಚೆನ್ನಾಗಿ ನಿದ್ರೆ ಬರುವುದು. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.